ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಇವತ್ತು ನೋಡ್ರಿ ಗಣಪತಿ ಜನ್ಮಾಷ್ಟಮಿ, ಗಣಪತಿ ಹುಟ್ಟಿದಂಥ ದಿನ. ಇವತ್ತು ಗಣಪತಿನ ತೊಟ್ಲಿಗೆ ಹಾಕುವಂಥ ಫಂಕ್ಷನ್ ನೋಡ್ರಿ ಇಲ್ಲಿ ನಮ್ಮ ಏರಿಯಾದಾಗ ಮಾಡಕತ್ತಾರ. ಬರ್ರಿ, ನಾವು ಕೂಡ ಅಲ್ಲಿ ಹೊರಟಿದ್ವಿ.
थोड्या वेळात गणपतीचा पाळण्याचा गणपती पाळणा होणार आहे.
ಗಣೇಶನ ಆಶೀರ್ವಾದ ನಿಮಗೂ ಇರಲಿ, ನಮಗೂ ಇರಲಿ. ಬರ್ರಿ ಹೋಗೋಣ. ಸೊ ಅಲ್ಲಿ ಅನೌನ್ಸ್ ಮಾಡತ್ತಾರ, ಎಲ್ಲರೂ ಲಘು ಲಘು ಬರ್ಲಿ, ಗಣಪತಿನ ತೊಟ್ಲ ಹಾಕದ ಅಂತೇಳಿ. ಇಲ್ಲೆಲ್ಲ ಅಡುಗೆ ಮಾಡ್ಯಾರ ನೋಡ್ರಿ, ಸೀರಾ ಅನ್ನ ಸಾರು.
त्यानंतर महाप्रसादाचा कार्यक्रम आयोजित केलेला आहे.
ಬಾಪು, ಸೀರಾ ಮತ್ತು ಅನ್ನ ಸಾರು ಬೆಳಗ್ಗೆನೆ ಬಂದು ಮಾಡ್ಯಾರಿ.
तरी सर्वांनी गणपती पाळण्यासाठी उपस्थित राहायचं आहे.
ಬರ್ರಿ, ಏರಿಯಾದನ ಹೆಣ್ಮಕ್ಳೆಲ್ಲ ಬಂದು ಬಂದು ಕುಂದ್ರಕತ್ತಾರ, ನಾವು ಕೂಡ ಹೋಗಮಂತ.
होम हवनाचा कार्यक्रम संपलेला आहे.
ಇಲ್ಲಿ ನೋಡ್ರಿ, ಈಗ ಬೆಳಗ್ಗೆನೆ ಇಲ್ಲೆಲ್ಲ ಪೂಜೆ ಹವನ ಎಲ್ಲನೂ ಕೂಡ ಆಗಿತ್ತು ನೋಡ್ರಿ. ಎಷ್ಟು ಚಂದ ಮಾಡಿದಾರ ಪೂಜೆ ಅದೆಲ್ಲನೂ ಕೂಡ. ಭಾಳ ನಿಧಾನ ಸಿರಿ ಮಾಡ್ತಾರ. ಮುಂಜಾನೆ ಎದ್ದ ತಕ್ಷಣ ಇಲ್ಲಿ ಡೈಲಿ ಪೂಜೆ ಆಗ್ತದ್ರಿ, ಗಣಪತಿ ಆರತಿ ಆಗ್ತದ. ಸೊ ಭಾಳ ಅಂದ್ರೆ ಭಾಳ ಒಂದು ಇಲ್ಲಿ ವಾತಾವರಣ ಭಾಳ ಚಂದ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಓನರ್ ಆಂಟಿಯರು ಕೂಡ ಇಲ್ಲಿ ಬಂದಿದ್ದಾರೆ ನೋಡ್ರಿ. ಇಲ್ಲಿ ಅನೌನ್ಸ್ ಮಾಡಾಕತ್ತಿದ್ದಾರ ಎಲ್ಲ, ಈ ಒಂದು ನಗರದವರು ಎಲ್ಲರೂ ಬರ್ರಿ, ದಿನ ಮನ್ಯಾಗಿರೋದು ಇದ್ದೇ ಇರ್ತೈತಿ, ಪೂಜಾ ದಿನ ಸಿಗಂಗಿಲ್ಲ, ಬರ್ರಿ. ಮತ್ತು ನೀವು ಮಂದಿ ಮಕ್ಕಳದು ನಿಮ್ಮ ರಿಲೇಷನ್ದು ಮನೆಗೆ ತೊಟ್ಲಕ್ಕೆ ಹೋದಾಗ ಎಷ್ಟು ಜನ ಕೂಡ ಹೋಗ್ತೀರಿ, ರೆಡಿಯಾಗಿ ಹೋಗ್ತೀರಲ್ಲ. ಗಣಪತಿಯ ಒಂದು ವಿನಾಯಕನ ತೊಟ್ಲಕ್ಕೆ ಹಾಕಕ್ಕೂ ಕೂಡ ಅಷ್ಟೇ ಒಂದು ಖುಷಿಯಿಂದ ಸಡಗರದಿಂದ ನೀವು ಬರ್ರಿ ಅಂತ ಹೇಳ್ಕೇಸಿ ಓನರ್ ಅಂಕಲ್ ಮತ್ತು ಇಲ್ಲಿ ಎಲ್ಲ ಏರಿಯಾದನರು ದೊಡ್ಡ ದೊಡ್ಡ ವ್ಯಕ್ತಿಗಳು ಅದೆಲ್ಲನೂ ಕೂಡ ಇಲ್ಲಿ ಕುಂತಿದ್ದಾರೆ ನೋಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಾರ್ದ ನೋಡ್ರಿ, ಎಲ್ಲರೂ ಸಪೋರ್ಟ್ ಕೊಡ್ರಿ. ವಿಘ್ನ ನಿವಾರಕ ಗಣಪತಿ, ವಿಘ್ನೇಶ್ವರ ಗಣಪತಿಗೆ ಹಲವಾರು ಹೆಸರು. ಓನರ್ ಆಂಟಿಯರ ಮತ್ತು ಇಲ್ಲಿ ಕೆಳಗಡೆ ಲಕ್ಷ್ಮಿ ಅವ್ರ ಅತ್ತೆಯರು ಎಲ್ಲರೂ ಕೂಡ ಕುಂತಿದಾರ. ಪಿಲ್ಲನ್ನು ರೆಡಿಯಾಗಿ ಕರ್ಕೊ ರೆಡಿ ಮಾಡಿ ಕರ್ಕೊಂಡ್ ಬಂದಿದ್ದೀನಿ ನೋಡ್ರಿ. ಇನ್ನು ಬರೋರು ಇದ್ದಾರ ಹೆಣ್ಮಕ್ಳು ಅದೆಲ್ಲರೂ ಕೂಡ. ಭಾಳ ಶಿಸ್ತುಬದ್ಧವಾಗಿ ಮಾಡ್ತಾರ ಈ ಏರಿಯಾದೊಳಗೆ. ಗಣಪತಿಯ ಒಂದು ಏನೇ ಕಾರ್ಯಕ್ರಮಗಳು ಇರಲಕ್ಕ ಭಾಳ ಚಂದ ಮಾಡ್ತಾರ. ಒಂದು ಪ್ರಸಾದದಿಂದ ಹಿಡ್ಕೊಂಡು ಪೂಜೆಯಿಂದ ಹಿಡ್ಕೊಂಡು ಬರೋ ಮಂದಿಗೆಲ್ಲ ವ್ಯವಸ್ಥೆನೂ ಕೂಡ ಭಾಳ ಚಂದ ಮಾಡ್ತಾರ. ಭಾಳ ಒಗ್ಗಟ್ಟು ಐತೆ ನೋಡ್ರಿ ಇಲ್ಲಿ.
बास की असंच कुठं येते जागा नाही. नको हे होते हो, असंच राहू द्या. एकमेकाला हात लावून असं करताय, असंच राहू द्या. मग कसं करताय? हे कोण आहेत?
हॅलो.
मीच आहे.
थोडं सारखं की नाही की नाही व्हिडिओ घ्यायचाच नाही. सरक मग. थांबू का मी पुढे?
थांबा.
साडी कुठं?
ಇಲ್ಲಿ ನೋಡ್ರಿ ಹಾಗೆ ಮತ್ತು ಹಂಗೆ ಎಲ್ಲ ಹೆಣ್ಮಕ್ಳು ಸೇರಿದಾಗ ಒಂದು ಸ್ವಲ್ಪ ಕಾಮಿಡಿ ತಮಾಷೆ ಎಲ್ಲ ಇದ್ದೇ ಇರ್ತೈತಿ. ಮತ್ತೆಲ್ಲ ವಿಡಿಯೋ ತೊಗೋಬೇಕಂದ್ರೆ ಸ್ವಲ್ಪ ಮುಂದೆ ಮುಂದೆ ಹೋಗಿ ನಿಂದ್ರೇ ಬೇಕಾಗ್ತದೆ ನೋಡ್ರಿ. ಇದೆಲ್ಲ ದಿನ ಸಿಗಂಗಿಲ್ಲ. ಸೊ ಫ್ರೆಂಡ್ಸ ನೋಡ್ರಿ, ಇಲ್ಲೆಲ್ಲರೂ ಕೂಡ ಹೆಣ್ಮಕ್ಳು ಅಂದ್ರೆ ಎಲ್ಲರೂ ಅಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ಜಾಗ ಎಲ್ಲ ಹತ್ತೈತಿ, ಐದು ಜನ ಅಷ್ಟೇ ಹೋಗ್ರಿ ಅಂತ ಕೇಸ್ ಅವರು ಎದುರುಗಡೆ ಅಂಟಿಯರೆಲ್ಲ ಹೇಳಕತ್ತಿದ್ರು ನೋಡ್ರಿ. ಭಾಳಷ್ಟು ಜನರು ಇದ್ದಾರೆ, ಎಲ್ಲರೂ ಕೂಡ ಪೂಜೆದೊಳಗೆ ಭಾಗವಹಿಸ್ಬೇಕನ್ನೋದೆಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರ್ತದೆ. ಅದೊಂದು ಶ್ರದ್ಧೆ ಇರ್ತೈತಿ, ಒಂದು ನಂಬಿಕೆ. ಮತ್ತು ಗಣಪತಿಯ ಒಂದು ತೊಟ್ಲದಾಗ ಹಾಕುವಂಥ ಕಾರ್ಯಕ್ರಮದೊಳಗೆ ಆ ಒಂದು ಒಳ್ಳೆಯ ಶುಭ ಕಾರ್ಯದೊಳಗೆ ನಮ್ಮದು ಒಂದು ಸೇವೆ ಇರಲಿ ಅನ್ನೋದು ಎಲ್ಲರದು ಉದ್ದೇಶ ಇರ್ತೈತಿ. ಬಟ್ ಜಾಗ ಭಾಳ ಇಲ್ಲಿ ಹತ್ತೈತ್ರಿ. ಇಲ್ಲೆಲ್ಲ ಪೂಜೆದೆಲ್ಲ ವ್ಯವಸ್ಥೆ ಮಾಡಿದ್ರಲ್ಲ, ಹಂಗಾಗಿ ಭಾಳ ಜನಕ್ಕೆ ಇಲ್ಲಿ ನಿಂದ್ರಕ್ಕಾಗಲಿಲ್ಲ. ಐದು ಜನ ಅಷ್ಟೇ ನಿಂತಿದ್ದಾರೆ ನೋಡ್ರಿ. ಓನರ್ ಅಂಟಿ, ಲಕ್ಷ್ಮಿಯರ ಅತ್ತಿ ಮತ್ತು ಆ ಕಡೆ ಇನ್ನೂ ಮೂರು ಅಂಟಿದಿರೋದೆಲ್ಲರೂ ಕೂಡ ನಿಂತಿದ್ದಾರೆ. ತೊಟ್ಲು ಕೆಳಗಡೆ ಇಲ್ಲಿ ಇಬ್ಬರು ಹೆಣ್ಮಕ್ಳು ಕುಂತಿದ್ದಾರೆ. ಲಕ್ಷ್ಮಿನೂ ಕುಂತಾಳ ನೋಡ್ರಿ. ಅಂದ್ರೆ ಅದೊಂದು ಏನೋ ಶುಭ ಸೂಚನೆ ಅನ್ನಂಗೆ, ಮಕ್ಕಳಾಗಲಿ ಎಲ್ಲರಿಗೂ ಲಗುಟ ಒಳ್ಳೇದಾಗಲಿ ಅನ್ನೋ ಒಂದು ಇದರಿಂದ. ಸೊ ಇಲ್ಲಿ ಲಕ್ಷ್ಮಿನೂ ಕೂಡ ಕುಂತಿದ್ದಾಳೆ ನೋಡ್ರಿ. ಚಲೋ ಆಗಲಿ ಆಕಿಗೂ ಪಾಪ, ಬರೋ ವರ್ಷನದ್ರೊಳಗನೆ ಒಂದು ಹೆಣ್ಣಾಗಲಿ ಗಂಡಾಗಲಿ ಯಾವುದಾದ್ರೂ ಒಂದು ಮಗು ಆಗಲಿ ಪಾಪ. ಮಕ್ಳು ಅನ್ನೋದೇ ಈಗಿನ ಕಾಲದಾಗ ಹೆಚ್ಚು ನೋಡ್ರಿ. ಸೊ ಹಾಗಾಗಿ ಅವರಿಬ್ರಿಗೂ ಕೂಡ ಆಮೇಲೆ ಉಡಿಯೋದೆಲ್ಲನೂ ಕೂಡ ತುಂಬ್ತಾರೆ ನೋಡ್ರಿ. ಈ ಥರ ನಿಮ್ಮ ಕಡೆ ಮಾಡ್ತಾರೋ ಇಲ್ಲೋ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ನಾನು ನೋಡಿರುವಂಥದ್ದಂದ್ರೆ ಈ ಭಾಗದೊಳಗೆ ಈ ಸೊಲ್ಲಾಪುರ ಸೈಡನೇ ಈ ಥರ ಎಲ್ಲ ಕೂಡ ನೋಡಿರುವಂಥದ್ದು. ಬಟ್ ನಮ್ಮ ಕಡೆಗೆಲ್ಲ ಹಿಂಗೆ ಮಾಡಿಲ್ಲ. ಗಣಪತಿ ಈ ಗಣೇಶನ ಜಯಂತಿ ಒಳಗೆ ಅಷ್ಟೇ ಐದು ದಿನ ಇಟ್ಟು ಪೂಜೆ ಅದೆಲ್ಲ ಮಾಡುವಂಥದ್ದು, ನೈವೇದ್ಯ ತೋರಿಸುವಂಥದ್ದು ಐತಿ. ಬಟ್ ಈ ಥರ ತೊಟ್ಲಿಗೆ ಹಾಕುವಂಥದ್ದು ಇಲ್ಲ. ನೋ ನಾನು ನೋಡಿರೋ ಪ್ರಕಾರ ನಮ್ಮ ಕಡೆ ಅಷ್ಟೊಂದೇನು ಇಲ್ಲ. ಬಟ್ ನಿಮ್ಮ ಕಡೆ ಮಾಡ್ತಾರೇನೋ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಇಲ್ಲಿ ಹಾಡನ್ನು ಕೂಡ ಹಾಡ್ತಾರೆ. ಮತ್ತು ಕೆಲವೊಬ್ಬರು ಅವರು ಬಂದಿರುವಂಥವ್ರು ಹಾಡು ಹಾಡಿದರು. ಇನ್ನು ಒಂದಿಷ್ಟು ಹಾಡುಗಳು ಎಲ್ಲ ಇದ್ರೊಳಗೆ ಬ್ಲೂಟೂತ್ ಕಲೆಕ್ಟ್ ಮಾಡಿ ಇದ್ರೊಳಗೆ ಹಾಕಿದ್ರಿ. ಮೊಬೈಲ್ನಿಂದ ಹಾಡನ್ನು ಹಚ್ಚಿದ್ರು. ಜೋಗುಳ ಪದ ಭಾಳ ಚಂದ ನಿವಾಂತ ಮತ್ತು ಪ್ರ ಮನಸ್ಸು ಪ್ರಸನ್ನ ಆಗೋ ಥರ ಎಲ್ಲ ಆಯ್ತು ನೋಡ್ರಿ. ಗಣಪತಿ ತೊಟ್ಟಲ್ದಾಗ ಹಾಕೋದಂತಲೇ ಹೇಳ್ಬೋದು. ಅದಕ್ಕೆಲ್ಲ ಕುಂಚ್ಗಿ ಕುಲಾಯಿ ನೋಡ್ರಿ ಎಷ್ಟೊಂದು ಅಲಂಕಾರ ಮಾಡಿದಾರ. ಖುಷಿ ಆಗುತ್ತಲ್ರಿ ಗಣೇಶನ ಹುಟ್ಟಿದಬ್ಬ ಅಂತೇಳಿ ತೊಟ್ಟಲ್ದಾಗ ಹಾಕೋದು ಭಾಳ ಚಂದ ಮಾಡ್ತಾರ್ರಿ. ನನಗೆ ಈ ಏರಿಯಾದಾಗ ಬಂದ್ಮ್ಯಾಗ ಇದೆಲ್ಲನೂ ಕೂಡ ನೋಡಿ ಭಾಳ ಖುಷಿ ಅಂತ ಅನಿಸಿತ್ತು. ಇನ್ನೊಂದು ಏನಪ್ಪ ಅಂದ್ರೆ ನಾವೆಲ್ಲೇ ಹೋಗಲಕ್ಕ ಅದು ಮನೆ ಅದು ಸ್ವಂತ ಇರಲಿ ಬಾಡಿಗೆ ಇರಲಿ, ಅದು ಸಣ್ಣ ಮನೆಯೇ ಇರಲಕ್ಕ ಒಂದು ದೊಡ್ಡ ಅರಮನೆನೇ ಇರಲಕ್ಕ, ಅದು ಗುಡಿಸ್ಲನೇ ಇರಲಕ್ಕ, ಅದು ಜಾಗ ಚಂದ ಇರ್ಬೇಕು ರೀ, ಚಲೋ ಇರ್ಬೇಕು, ಪಾಸಿಟಿವ್ ಎನರ್ಜಿ ಜಾಸ್ತಿ ಇರ್ಬೇಕು. ಅಲ್ಲಿ ಹೋದ್ಮೇಲೆ ನಮಗೆಲ್ಲ ಒಳ್ಳೇದಾಗ್ಬೇಕು, ಏನೋ ಜಾಸ್ತಿ ನೆಗೆಟಿವ್ ಅನ್ನೋದು ಮನ್ಸಿಗೆ ಕಿರಿಕಿರಿ ಅನ್ನೋದು ಭಾಳ ಆಗಬಾರ್ದು. ಬಟ್ ಇಲ್ಲಿ ಈ ಗಣೇಶನ ಒಂದು ಸುತ್ತಮುತ್ತಲ ಏರಿಯಾ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಗೆ ಹತ್ತಿರನೇ ಐತಿ, ಒಂದೇ ಮನೆ ಅಡ್ಡ ಅಷ್ಟೇ. ಬಟ್ ವಿಘ್ನ ನಿವಾರಕ ಗಣೇಶನೇ ಇಲ್ಲಿರುವಾಗ ಯಾವುದೇ ವಿಘ್ನಗಳು ಬಂದರೂ ಕೂಡ ಅವನೇ ಕಾಯ್ತಾನ.
ಅಂತ ಹೇಳಿ ನಮ್ಮ ನಂಬಿಕೆ ನೋಡ್ರಿ ಫ್ರೆಂಡ್ಸ. ಬಟ್ ಎಲ್ಲರಿಗೂ ಒಳ್ಳೇದಾಗಲಿ. ನಮಗೂ ಈ ಏರಿಯಾಕ್ಕೆ ಬಂದ್ಮ್ಯಾಗ, ನಮ್ಮ ಓನರ್ ಅಂಟಿಯರ್ ಮನೆಗೆ ಬಂದ್ಮ್ಯಾಗ ನಮಗೆ ಭಾಳಷ್ಟು ಒಳ್ಳೇದಾಗೈತೆ ಅಂತ ಹೇಳ್ತೀನಿ.
नाव ठेवा.
ಪೂಜಾ ಕೊತ್ತೋರ್ ಬರ್ರಿ ಆರ್ತಿಗ. ಜೋಡಿ ಹೆಂಗ ಆರ್ತಿ ತೋರಿ.
जोरात मारा म्हणाल ते विघ्नेश्वर मारा.
ಇದು
या ना.
ವಿನಾಯಕ ವಿನಾಯಕ ವಿನಾಯಕ
विनायक विनायक कुर.
ಓಂಕಾರ.
ओंकार ओंकार कुर. श्री गणेश. तुम्ही एक ठेवा चार. वक्रतुंड म्हणा काय काय आहे मोप आहेत गणपतीचे नाव. झाले का? झाले की.
ಗಜಾನನ.
ಈಗ ತೊಟ್ಟಿದ ಕಾರ್ಯಕ್ರಮ ಮುಕ್ತಾಯವಾಯಿತು.
झाले का पाच?
ಈಗ ಮಹಾಮಂಗಳಾರತಿ ಆ- ನಡೀತಾ ಇದೆ. ಅದಾದ ನಂತರ ಪ್ರಸಾದ ಕಾರ್ಯಕ್ರಮ.
मग त्यांना ओटीला घालायचं आताच का? आरती झाल्यावर ते द्यावं आमचं ताट.
ಪೂಜಾ ಕೂತೋರ್ ಬರ್ಬೇಕು ಇಲ್ಲಿ ಆರತಿ ಹಿಂಡಿಕ.
सविता ते माझा हळूहळू उठा.
ಹಾ.
ಆರತಿ ಚಾಲು.
लावतो हाच अंका.
ಹಾ.
नका एक एक लावायचं नाही.
ಜಯ ದೇವ ಜಯ ದೇವ
ಫ್ರೆಂಡ್ಸ, ಇಲ್ಲಿ ಮತ್ತು ಹಾಡ ಹಚ್ಚಿದ್ರು ನೋಡ್ರಿ ಮಂಗಳಾರತಿ. ಸೊ ಹಾಗಾಗಿ ಮತ್ತೆ ನಾನು ವಯಸ್ಸವ್ರು ಕೊಡ್ಬೇಕಾಗಿ ಬಂತು ನೋಡ್ರಿ. ಇಲ್ಲಿಗೆ ನನ್ನ ಕಾಪಿ ರೇಟ್ ಬಿದ್ದು ಬಿಡ್ತೈತಿ ಚಾನಲ್ಗೆ. ನಮ್ಮ ಚಾನಲ್ ಸೇಫ್ಟಿನೂ ಕೂಡ ನಮ್ಗೆ ಅಷ್ಟೇ ಮುಖ್ಯ ಆಗ್ತದೆ. ಇಲ್ಲಿ ಆರತಿ ನಡ್ದದ ನೋಡ್ರಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ವಿಘ್ನ ನಿವಾರಕ ವಿಘ್ನೇಶ್ವರನ ಒಂದು ಆಶೀರ್ವಾದ ನಿಮ್ಮೆಲ್ಲರ ಮೇಗಿರಲಿ. ನನ್ನ ಮೇಗೂ ಕೂಡ ವಿಘ್ನೇಶ್ವರ, ಗಜಾನನ, ಗಣಪತಿ, ವಕ್ರತುಂಡ ಇವನ ಹೆಸರುಗಳು ಒಂದ ಎರಡ ರಗಡ್ ಅದಾವ್ರಿ. ಇವನ ಆಶೀರ್ವಾದನೂ ಕೂಡ ನನ್ನ ಮೇಲೆ ಇರಲಿ, ನಿಮ್ಮ ಆಶೀರ್ವಾದನೂ ಕೂಡ ನನ್ನ ಮೇಲೆ ಇರಲಿ. ಸೊ ಇವಾಗ ನೋಡ್ರಿ ಆರತಿ ನಡ್ದದ.
ರಾಮೇಶ್ವರ ಮಹಾರಾಜ ಕಿ ಜಯ. ಹರ್ ಸಿದ್ಧ ಮಲ್ಲಿಕಾರ್ಜುನ ಮಹಾರಾಜ ಕಿ ಜಯ. ಹರ ಹೆಂಗ್ ಹೊಡೀರಿ ನೈವೇದ್ಯ ತೋರಿಸ್ರಿ.
ಈ ಗಣಪತಿಯ ಆರತಿ ಹಾಡ ಕೇಳೋದನ್ನೇ ಒಂದು ಖುಷಿ ಆಗುತ್ತೆ ನೋಡ್ರಿ. ಏನೋ ಒಂದು ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಏನೋ ಒಂದು ಎನರ್ಜಿ ಬಂದಂಗಂತ ಕೇಸಿನ ಅನಿಸ್ತೈತಿ. ನಿಮಗೂ ಅದೇ ಅನುಭವ ಆಗಿರ್ಬೇಕಂತ ಅನ್ಕೊತೀನಿ. ಆರತಿ ಗೀರ್ತಿ ಎಲ್ಲರೂ ಕೂಡ ಈಗ ಒಬ್ಬೊಬ್ರು ಒಬ್ಬೊಬ್ರು ಹೆಣ್ಮಕ್ಳು ಮಾಡ್ತಾ ಇದ್ದಾರೆ ನೋಡ್ರಿ. ಈಗೆಲ್ಲ ಮತ್ತು ತೊಟ್ಟಲ್ದಾಗ ಹಾಕೋದೆಲ್ಲ ಮುಗೀತಲ್ಲ. ಈಗ ತೊಟ್ಟಲ್ ಕೆಳಗಡೆ ಏನು ಕೂತಿದ್ರು ನೋಡ್ರಿ, ಲಕ್ಷ್ಮಿ ಮತ್ತು ಇನ್ನೊಬ್ರು ಕುಂತಿದ್ರಲ್ಲ, ಅವ್ರಿಗೆ ಸದ್ಯಕ್ಕೆ ತೆಂಗ ಮತ್ತು ಒಂದು ಕುಂ ಕುಂಲಾಯಿ ಕುಂಚಿಗೆ ಕುಲಾಯೋ ಅದನ್ನು ಈಗ ಉಡ್ಯಾಗ ಹಾಕ್ತಾರೆ ನೋಡ್ರಿ. ಲಕ್ಷ್ಮಿ ಉಡ್ಯಾಗನು ಕೂಡ ಹಾಕಕತ್ತಿದಾರ. ಸೊ ಒಂದು ಬಾಳೆಹಣ್ಣ ಮತ್ತು ಎಲೆ ಅಡಿಕೆ ಎಲ್ಲನೂ ಕೂಡ ಅಕ್ಷತ ಹಾಕಿ ಅವ್ರು ಉಡ್ಯಾಗ ಹಾಕ್ತಾರೆ ನೋಡ್ರಿ. ಒಳ್ಳೇದಾಗಲಿ, ನೀವು ಕೂಡ ಬ್ಲೆಸ್ಸಿಂಗ್ ಮಾಡಿರಿ ಲಕ್ಷ್ಮಿಗೆ, ಆಕಿಗೂ ಬರೋ ವರ್ಷ ನೋಡಿದ್ರಾಗನೇ ಮಗು ಆಗಲಿ ಅಂತೇಳಿ. ಹಂಗೆ ಇನ್ನೂ ಈ ವಿಡಿಯೋ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಕೂಡ ಎಲ್ಲರೂ ಲೈಕ್ ಕೊಡ್ತಾರೆ ಅಂತ ಅನ್ಕೊಂಡೀನಿ. ಗಣಪತಿ ಅಂದ್ರೆ ಸಣ್ಣವರಿಂದ ಹಿಡ್ಕೊಂಡು ವಯಸ್ಸಾದ ಅಜ್ಜಿ ಅಜ್ಜವರೆಗೂ ಕೂಡ ಭಾಳ ಇಷ್ಟ ಆಗುವಂಥವನು ಅಂದ್ರೆ ಗಣೇಶ. ಗಣೇಶನ ಸಿನಿಮಾ ಆಗಿರ್ಬೋದು, ಕಾರ್ಟೂನ್ ಆಗಿರ್ಬೋದು, ನೋಡೋಕೆ ಸಾಕಷ್ಟು ಖುಷಿ ಅಂತ ಅನಿಸ್ತೈತಿ. ಅದು ಒಂದು ಕಣ್ತುಂಬಿಕೊಳ್ಳುವಂಥ ಒಂದು ದೃಶ್ಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಎಲ್ಲರೂ ಇಷ್ಟಪಡ್ತಾರೆ ಗಣೇಶನ್ನ. ಅವ್ರಂಗೆ ಒಂಚೂರು ಆಶೀರ್ವಾದ ಮಾಡಿ ಅಕ್ಷತೆ ಹಾಕಿ ಉಡಿ ತುಂಬಿದ್ರು ನೋಡ್ರಿ ಸ್ವಾಮೀಜಿಯವರು. ಬೆಳಗ್ಗೆನೆ ಬಂದಿದ್ರು ಅವರು. ಇಲ್ಲೆಲ್ಲ ಹೋಮ ಅದೆಲ್ಲನೂ ಕೂಡ ಮಾಡೋದೈತಲ್ಲ ಹಂಗಂತೇಳಿ. ಹಂಗೇನೆ ಅವ್ರ ಬಾಜುಕ ಇದ್ರು ನೋಡ್ರಿ, ಅವರು ಹೋಮಕ್ಕೆ ಕುಂತಿದ್ರು, ಅವರು ದಂಪತಿಗಳು ಕುಂತಿದ್ರು. ಹಾಗಾಗಿ ಅವರಿಬ್ರಿಗೂ ಕೂಡ ದಂಪತಿ ಸಮೇತ ಅವರಿಗೆ ಮತ್ತು ಕಾಯಿ ಅದೆಲ್ಲನೂ ಕೂಡ ಇಟ್ಟು ಆಶೀರ್ವಾದ ಮಾಡಿ ಕಾಯಿನ ಉಡ್ಯಾಗ ಹಾಕಿದ್ರು ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಅವರಿಬ್ಬರು ಜೋಡಿ ನಿಂತಿದಾರ ದಂಪತಿಗಳು, ಹಾರ ಅದೆಲ್ಲ ಹಾಕೊಂಡಿದಾರ, ನಿಮ್ಗೆ ಕಾಣಿಸ್ತಿರ್ಬೋದು. ಇಷ್ಟೇ ಒಂದು ಇದೇ ಐತ್ರಿ, ಕೆಬ್ಬಣದಿದ್ರ ಥರ ಚಾಳಿ ಥರ ಐತಿ. ಅಲ್ಲೇ ನಿಂತು ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನಾನು. ಸ್ವಲ್ಪ ನಿಮಗೆ ಡಿಸ್ಟರ್ಬ್ ಅನ್ನಿಸ್ತಿರ್ಬೋದು ವಿಡಿಯೋ, ಬಟ್ ಏನು ಮಾಡಿದ್ರಿ ಈ ಕಡೆ ಎಲ್ಲ ಪೂಜೆ ಅದೆಲ್ಲನೂ ಕೂಡ ಆಗಿತ್ತು. ಮತ್ತು ಆ ಕಡೆಗೆ ಹೋಗೋಷ್ಟೊತ್ತಿಗೆ ಇದು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಡ್ತಿತ್ತು. ಸೊ ಹಾಗಾಗಿ ಮತ್ತು ಇಲ್ಲೇ ಎಕ್ರಲಾಡ್ಕೊತ ಇಲ್ಲೇ ಎಷ್ಟು ವಿಡಿಯೋ ತೊಗೊಂಡೆ. ಸಲ್ ನಡಿ. ಪೂಜೆದೆಲ್ಲ ಐತ್ರಿ. ಇವಾಗ ಒಂದು ಹತ್ತು ನಿಮಿಷ ಇಲ್ಲೇ ಕೊಂಡಿರ್ತೀವಿ ಲಕ್ಷ್ಮೀಯರ ಮನ್ಯಾಗ. ನಡಿ ಲಕ್ಷ್ಮೀ ಪಸಿ ಚಲ್ ಮಾಮಿ ಪಸಿ.
ರಂಗೋಲಿ ಗುಣಚತಿ welcome केलं होतं, कुणाला welcome केले ರಂಗೋಲಿ? ಬಾಪು
ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕು.
ಏ ಇಕಡೆ ಇಲ್ ಬಾ, ಅಲ್ಲಿ ಮ್ಯಾಗ ಬಾಡ, ಯಾರು ಇಲ್ ಬಾ.
ಪ್ರಸಾದ ತಯಾರು ಮಾಡ್ಯಾರೆಲ್ಲ ಗರಂ ಗರಂ ಆರುದಿಲ್ಲ, ಮನ್ಯಾಗ ಯಾರು ಉಣ್ಬೇಡ್ರಿ.
ಹಾ ಬಾರೋ. ಹಾ ಹ್ಞೂ ಕೊರುಣಿ
ಗಣಪತಿ ಪ್ರಸಾದ ಕೊಟ್ಟಂದ್ರ ನಿಮ್ಗ ಶಕ್ತಿ ಬರ್ತದ ಮೈಯಾಗ.
ಟೂಕ್ ಹೋಗುವನಂತವ ಈಗ ಸರಿ ಹೋಗ್ತಾನ. ಲಕ್ಷ್ಮಿಯರ್ ಮನೆಗೆ ಬಂದೀರಿ, काय करायला
काय चाललंय, जायचंय की आता खाली प्रसादला.
जाऊ म्हण की खाली प्रसाला जायचं तरी आहे की.
ಗಣಪತಿ ಆಶೀರ್ವಾದ ಎಲ್ಲ ವಿಘ್ನಗಳು ದೂರ ಆಗ್ತಾವ.
ए वा
कुणासाठी welcome केलं होतं?
महाराज त्यांनी पुण्याला गेले.
महाराज आले नाही का? ಹ್ಮ್ ಇಲ್ಲಿ ಮನೆಗೆ ಇವತ್ತೊಬ್ರು ಗುರುಗಳು ಬರೋರಿದ್ರಿ, ಹಂಗಾಗಿ ಅವ್ರು ಮಸ್ತಾಗಿ ರಂಗೋಲಿ ಬಿಂಗೋಳಿ ಹಾಕಿ Welcome ಮಾಡಕ್ಕೆ ರೆಡಿ ಮಾಡಿದ್ರು.
ಇದು ಹಾತ ಕಡ್ಡಿನಿ. ಹ್ಮ್
ಅವ್ರದ್ದೇನೇ ಕೆಲಸ ಐತೆ ಅಂತೇಳಿ ಬಂದಿಲ್ಲ.
ಹಾಯ್.
ಹಾಯ್.
ಗಣಪತಿ ಪೂಜೆ ಮಾಡಿ ಮುಂಜಾನೆ ಮಾತೋಡೆ ಚಂದ ಮಾಡೋದು ಪೂರಾ.
ಮತ್ತು ಚಲೋ ಆಯ್ತು ಬಿಡು.
ಹ್ಮ್
ಗಣಪತಿ ಬರ್ಲಿಲ್ಲಗೆ
ಹ್ಮ್
ಮುಂದಿನ ವರ್ಷದ ತನ.
ಕುಂಚಿ
ಮತ್ತು ಕುಂಚಿಗಿ ಕುಲಾಯಿ ಗೊಂಚಲ ಬಿಡಿ ಮುತ್ತು ಅಂತೇಳಿ.
ಹೇಳಿ ನೀರು ಕುಡಿಯೋದದ, ನೀರು ನೀರು ಕುಡಿತೇನು? ನೀರು ಕುಡಿ.
ನನ್ ಕೊಡ್ರಲ್ಲ ನೀರ.
ಎಲ್ಲರೂ ಪ್ರಸಾದವನ್ನ ಸ್ವೀಕಾರ ಮಾಡ್ಕೊಂಡು.
ಏ ಗಣಪತಿ ಗಣಪತಿ ಬಂದಾನ.
ಬಂದ ಗಣಪತಿ ನಿಮ್ಮ ಮನೆ ಗುರುವನವ ಗಣಪತಿ.
ಹ್ಮ್
ಹೆಣ್ಣು ಮಕ್ಕಳು ಮಕ್ಕಳು
ಗುರುಗಳು ಗುರುಗಳು ಗಂಡದೇರಾರ ನಮ್ಮನು
ಹ್ಮ್
ಮೋಟೆ ಜೊತೆ ನಡ್ಸ್ಕೊತಾರ ನಮಗ.
ಹಾ ಹೊಸ ಜನ್ರೇಷನ್ದಾರ ಅವ್ರೀಗ. ಕಾಕದೇರ್ ಮೂಲ್ಯಾಗ ಕೂತ್ರಿ ಈಗ ಅಲ್ಲಿಲ್ರಿ.
ಅವೇನ್ ಮಾಡ್ಯಾರ ಅವ್ರು ಈಗ ಸಣ್ಣವ್ರಾಗ್ಯಾರ ಮತ್ತು
ಮತ್ತ ಹಾ ಸಣ್ಣವ್ರಾಗ್ಯಾರ.
ಕಾಕದೇರು.
ಹೆಣ್ ಮೊಮ್ಮಕ್ಳಿಗೆ ಈ ಥರ ಹುಡುಗಟ್ ಮಾಡ್ತಾರ ನೋಡ್ರಿ. ಅಯ್ಯೋ ತಳಗಡೆ ಹೋಗೋದದ ಗಂಡು ಮಕ್ಳು ಪಂಕ್ತಿ ಅಲ್ರಿ ಒಂದು ಪಂಕ್ತಿ. ಹಾಂ ಆ ಕಡೆ ಹೆಣ್ಮಕ್ಳು ಕೂತಾರಲ್ರಿ.
ಆಂಟಿ ಬಂದಾನು
ಆಂಟಿ ಇಲ್ರಿ, ಇನ್ನ ಅಲ್ಲೇ ನಿಂತಿದ್ದಂಗೆ ಅದಾರ ಆ ಕಡೆ ಹೆಣ್ಮಕ್ಳು.
ನಡಿ ಹೋಗಾಮಿ, ಪ್ರಸಾದ್ ಯಾವಾಗಲೂ ಪೈಲ ತಗೋಬೇಕು ನಡಿ.
ಹಿಂಗ ಕುರ್ಚಿನೇ ಖಾಲಿ ಅದವಲ್ರಿ.
ಹ್ಮ್ ಪೈಲ
ಇಲ್ಲ ಬುಕ್ ಅದು ಕುರ್ಚಿ ಆಲ್ರೆಡಿ.
ನಡಿ ನಡಿ ಆದಿನ.
ಅವ್ನಿಗೆ ದಿನ ಕರ್ಲಿಕ್ಕೆ ಹೋಗೋದು, ಕರ್ಲಿಕ್ಕೆ ಹೋಗೋದು ಮುಂಜಾನೆ ಮುಂಜಾನೆ ಕರ್ಕೊಂಡ್ ಬರಂಗಿಲ್ಲ. ಮುಂಜಾನೆ ಮುಂಜಾನೆ ಬಿಡ್ಲಿಕ್ಕೆ ಹೋಗ್ತಾರ, ಖರೆ ಕರ್ಲಿಕ್ಕೆ ಆಗಲ್ಲ.
ಮತ್ತೆ ನೋಡ್ರಿ, ಒಂದು ಪಂಕ್ತಿ ಊಟ ಆದ್ಮ್ಯಾಗೆ ಮತ್ತೆ ನಾವು ಸೆಕೆಂಡ್ ಪಂಕ್ತಿ ಕೂತಿದ್ದೀವಿ ಇಲ್ಲಿ. ಆ ಕಡೆ ಓನರ್ ಆಂಟಿ ಅವ್ರು ಹಾಯ್ ಮಾಡಾಕತ್ತಿದಾರೆ ನೋಡ್ರಿ ನಿಮ್ಗೆ. ಅವ್ರ ಬಾಜುಕಿದ್ದವ್ರು ಕೂಡ ಫುಲ್ ಆ್ಯಕ್ಟಿವ್ ಇದಾರೆ, ಎಲ್ಲರೂ ಹಾಯ್ ಮಾಡಾಕತ್ತಿದಾರೆ ನೋಡ್ರಿ. ನಮ್ಗೆ ಓನರ್ ಆಂಟಿಯವ್ರು ಭಾಳ ಸಾಥ್ ಕೊಡ್ತಾರೆ, ಭಾಳ ಸಪೋರ್ಟ್ ಕೊಡ್ತಾರೆ. ಹಂಗೆ ಆ ಕಡೆ ಲಕ್ಷ್ಮಿಯರ ಅತ್ತೆನೂ ಕೂಡ ಕುಂತಿದ್ದಾರೆ ನೋಡ್ರಿ. ಓನರ್ ಆಂಟಿ ಬಾಜುಕ್ ಇಲ್ಲಿ ರೆಡ್ ಸೀರೆ ಇರೋದಾರ ನೋಡ್ರಿ. ಅವರು ಭಾಳ ಅಂದ್ರೆ ಭಾಳ ವಿಡಿಯೋ ನೋಡ್ತಾರಂತ ಸಪೋರ್ಟ್ ಮಾಡ್ತಾರೆ. ಬಟ್ ಅವ್ರಿಗೆ ಕನ್ನಡ ಬರಲ್ಲ, ಬಟ್ ಅಂದ್ರೆ ವಿಡಿಯೋ ನೋಡ್ತೀನಿ ಅಂತ ಹೇಳ್ತಾರೆ. ನಮ್ಮ ಮನೆ ಕೆಳಗಡೆ ಅಶ್ವಿನಿ ವೈನಿ ಅಂತಿದ್ರು ನೋಡ್ರಿ, ರಾಧಿಕಾರ್ ಮಮ್ಮಿ, ಮತ್ತು ಅವರು ಇವರು ಫ್ರೆಂಡ್ಸ್ ಅಂತ, ಕ್ಲೋಸ್ ಫ್ರೆಂಡ್ಸ್ ಅಂತ. ಬಟ್ ಹಂಗಾಗಿ ಅವರು ಕೂಡ ವಿಡಿಯೋ ನೋಡ್ತೀನಿ ಅಂತ ಹೇಳ್ತಾರೆ. ಭಾಳ ಖುಷಿ ಅಂತ ಕೇಸ ಅನ್ನಿಸ್ತದ. ಇಲ್ಲೆಲ್ಲ ಕೂಡ ಈಗ ಊಟದ ವ್ಯವಸ್ಥೆ ನಡ್ದೈತೆ ನೋಡ್ರಿ. ಪ್ರಸಾದ ಅಂತಂದ್ರೆ ಯಾರಿಗೆಲ್ಲ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದ್ರಿ. ತಿಳಿ ನೀರೇ ಇರಲ್ಲ ಸಾರು ಎಷ್ಟೊಂದು ರುಚಿಕರವಾಗಿರ್ತದಂದ್ರೆ ಅದು ಬಾಯಿ ಚಪ್ಪರ್ಸ್ಕೊಂಡು ಕುಡಿಬೇಕನ್ನಂಗೆ ಅನಿಸ್ತದ. ಆ ಥರ ಟೇಸ್ಟ್ ಇರ್ತದೆ ನೋಡ್ರಿ. ಈ ಸರಿ ಪ್ರಸಾದಕ್ಕೆ ಸಿರಾ ಮತ್ತು ಅನ್ನ ಸಾರು ಮಾಡಿಸಿದ್ರು. ಬಟ್ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುವಂಥ ಪ್ರಸಾದ.
छान केला.
साखर कमी केला बघा, तुम्ही पिला का नाही बघा, कडक केली पण साखर कमी केली कार्टी.
साखर.
के जा सगळं झालंय.
चालू माड व्हिडिओ.
एवढा गरम गरम चहा कोण पिते बाजारी?
ಫ್ರೆಂಡ್ಸ್ ನೋಡ್ರಿ,
स्नेहा स्नेहाने चहा खूप छान केला. कोणाला प्यायचा असेल तर उद्या चहा प्यायला यायचं.
ಯಾ
भारी चहा केली.
ಕನ್ನಡ मध्ये बोलायचा आमच्या लोकाला, ಕನ್ನಡमध्ये सांगा.
ಸ್ನೇಹ ಭಾಳ ಚಂದ ಚಾ ಮಾಡ್ಯಾಳ. ಯಾರಿಗೆ ಕುಡಿಯೋದಿತ್ತು ಅಂದ್ರೆ ನಾಳಿಗ ಇಲ್ಲಿ ನಮ್ಮ ಮನೆಗೆ ಬರ್ಬೇಕ್ರಿ. ಚಹಾ ಕುಡ್ಲಿಕ್ಕೆ ಇಷ್ಟು ಚಂದ ಚಾ ಮಾಡ್ಯಾಳ.
ಸರಿ ಬಾರಿ ಮಾಡ. ಇನ್ನೊಂದ್ ಸ್ವಲ್ಪ ಸಕ್ಕರೆ ಬೇಕಾಗಿತ್ತು ನಮಗ ಅಷ್ಟೇ. ಆದ್ರ ಅಕ್ಕಿನ ವಯಸ್ಸಿಗೆ ಖಡಕ್ ಮಾಡ್ಯಾಳ್ರಿ. ಒಬ್ಬೊಬ್ರು ಹಿಂಗೆ ಕುಡಿತಾರ ಲೈಕ್ ಖಡಕ್ ಇಲ್ಲ ಚಾ
छान झालं.
ಖಡಕ್ ಮಾಡ್ಯಾಳ್ರಿ. ಚಾ ಪುಡಿ ಅದು ಮಸ್ತ್ ಹಾಕ್ಯಾಳ. ಸ್ವಲ್ಪ ಬಂದಿ ಬಂದಿ ನಡ್ಬರ್ಕ बघा असं करते. व्हिडिओ कॅमेरा ऑन झालाय ना, काय तर तिथं कॅमेराच्या पुढे येऊन नखरा करायचं.
पण ते होते की जाते की.
ते जायला लागलं की सगळं सांगते, पिल्ले मध्ये मध्ये लय येते लय येते म्हणून. मग ते बंद केलं तर मस्त काटेना हणते. काय ನನ್ ಮಗಳು ನೋಡ್ರಿ ಚಾ ಮಾಡ್ಕೊಟ್ಟ. ಯಾಕೋ ಸ್ವಲ್ಪ ಮೊನ್ನೆ ವೇಟ್ ಅದು ಎಲ್ಲ ಎತ್ತಿ ಕೆಲಸ ಮಾಡಿದೀನ್ರಿ. ಅದ್ ಅವತ್ತಿನ ಸುಟ್ಟು ಒಂದ್ ಸ್ವಲ್ಪ ಯಾಕನ ಸೊಂಟದಾಗ ಅದು ಒಂದ್ ಸ್ವಲ್ಪ ನಸ ಇದಾದಂಗ ಆಗಿತ್ತು, ಬ್ಯಾನ್ ಆದಂಗ ಆಗಿ ತ್ರಾಸ ಆಕತ್ತಿತ್ತು.
मम्मी पप्पाचा फोन आला.
ಹಾ ದಮ್ ಮತ್ತ ಹಂಗೇನೆ ದವಾಖಾನಿಗೆ ಆಂಟಿ ನಾನು ಹೋಗ್ ಬಂದಿವಿ. ಇಲ್ಲ ಅದು ವೇಟ್ ಎತ್ತಿದ್ಕ ಒಂದ್ ಸ್ವಲ್ಪ ನರ ಇದಾದಂಗ ಆಗೈತೆ ಅಂತೇಳಿ ಇಂಜೆಕ್ಷನ್ ಕೊಟ್ರು, ಪೇನ್ ಕಿಲ್ಲರ್. ಆಮೇಲೆ ಗುಳಿಗೆ ಕೊಟ್ರ ತಗೊಂಡ್ ಮುಕ್ಕೊಂಡೆ. ಮಧ್ಯಾಹ್ನ ಪ್ರಸಾದ ಮಾಡಿದಾದ್ಮ್ಯಾಗ ಒಳ್ಳೆ ಎದ್ದಿನಿ, ಒಂದ್ ಸೌನ್ ಹಶು ಆಗ್ಬಿಟ್ಟಿತ್ತು, ಒಟ್ಟು ಗರ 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 ಅನ್ನಂಗ ಆಗಿತ್ತು. ಮತ್ತ ಪ್ರಸಾದ ತಗೊಂಡಿವ್ರಿ, ಭಾಳ ಉಳ್ದಿತ್ತಲ್ಲ ಎಲ್ಲಾರ್ದು ಆದ್ಮ್ಯಾಗ ಅನ್ನ ಸಾರು ಶಿರಾ ಮತ್ತ್ ತಗೊಂಡ್ ಬಂದ್ವಿ. ಅದನ್ನ ಅನ್ನ ಸಾರು ಊಟ ಮಾಡಿ ಈಗ ಮಗು ಚಾ ಮಾಡ್ಯಾಳ್ರಿ. ಆರ ನಾನ್ ಮೊನ್ನೆ ಭಾಳ ಸಕ್ಕರೆ ಹಾಕಿದ್ಲ ಅಂತೇಳಿ ಅಷ್ಟ್ ಹಾಕ್ಬೇಡವ ಅಂದಿದ್ದೆ. ಈಗ ಮೀಡಿಯಮ್ ಹಾಕ್ಯಾಳ್ರಿ, ಕರೆಕ್ಟ್ ಆಗೈತೆ.
ಕಮಾಯ.
ಆರು ಖಡಕ್ನೆ ಆಗೈತೆ, ಹಾಲ್ನಂಗ್ ಮಾಡ್ಯಾಳ. ಬಟ್ ಆಕಿನ ವಯಸ್ಸಿಗೆ ಮಸ್ತ್ ಮಾಡ್ತಾವ ನೋಡ್ರಿ. ಒಬ್ಬೊಬ್ರು ದೊಡ್ಡವರಾದ್ರೆ ನಮ್ಗ ಒಮ್ಮೊಮ್ಮೆ ಹೆಚ್ಚು ಕಮ್ಮಿ ಆಗ್ತಿರುತ್ತ.
ಮತ್ತು ಅಕ್ಕಿರ ಏನ್ರಿ ಆದ್ರೆ ಆಕಿ ಮಾಡಿದ್ದಕ್ಕೆ ಭಾಳ ಪ್ರೌಡ್ ಫೀಲ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಏನಾದ್ರೂ ಇಂಟ್ರೆಸ್ಟ್ ತಗೊಂತಾಳ್ರಿ ಮಾಡಾಕ. ಅಭ್ಯಾಸದ ಜೊತೆಗೆ ಅದು ಇರಬೇಕು, ಬರೀ ಅಭ್ಯಾಸ ಭೀ ಆಗ್ಬಾರ್ದು, ಎಲ್ಲ ಇರ್ಬೇಕು ಮಕ್ಳಿಗ.
ಎಲ್ಲ ಇರ್ಬೇಕು.
ಓಕೆ ರೀ, ಈಗ ಚಹಾ ಕುಡಿತೀವಿ. ಅವ್ರ ಪಪ್ಪ ಫೋನ್ ಮಾಡತ್ತಾರತ್ತ, ರಿಸೀವ್ ಮಾಡಿ ಮಾತಾಡ್ತೀವಿ. ಫ್ರೆಂಡ್ಸ ನೋಡ್ರಿ, ಮಧ್ಯಾಹ್ನ ನಾನು ಹೇಳಿದ್ನೆಲ್ಲ ಆಗಲೇ,
काय केलं मग तुला साठ दिलं?
ಪೇನ್ ಭಾಳ ಆಗಕತ್ತೈತ್ರಿ ನನಗೆ. ಅದು ನರ ತೊಡ್ಕೆದಂತ ಹೇಳಿದ್ರು ಬೆನ್ನಾಗ. ಹಂಗಾಗಿ ಅದು ಭಾಳ ಹಿಂಗೆ ಬಗ್ಗಾಗ ಏಳಾಗ ಏನಾದರೂ ಪಟಕನ ಏನಾದರೂ ಎತ್ತೀನಿ ಮಾಡ್ತೀನಿ ಅಂದಾಗ ಮೂಮೆಂಟ್ ಮಾಡತ್ನ್ಯಾಗ ಭಾಳ ನೋವು ಅಂತ ಆಗಕತ್ತದ.
मग काय शिकवलं की नाही?
ಒಮ್ಮೆ ಎದ್ದು ಏಳತ್ನ್ಯಾಗ ಸ್ವಲ್ಪ ಅಳಗ್ದಂಗೆ ಆಗ್ತದ.
कोणाकोणाचं?
ಮತ್ತು ಎದ್ದು ಎಷ್ಟೊತ್ತನ ಹೊರ್ಗಡೆ ತಿರ್ಗಾಡಿದ್ರು ಏನು ಅನ್ಸಲ್ಲ.
हम्म. हम्म. झालं, बाकी काय काय सांगितलं तुला?
ಒಳ್ಳೆ ಸ್ವಲ್ಪ ಬಗ್ಗತ್ನ್ಯಾಗ ಒಂಚೂರು ಬೇನಾಗುತ್ತೆ, ಬಗ್ಗಿದ ಮ್ಯಾಗ ಮತ್ತು ಎಷ್ಟೊತ್ತನ ಆದರೂ ಅದು ಇದಾಗಲ್ಲ. ಸ್ವಲ್ಪ ಮೂಮೆಂಟ್ ಮಾಡತ್ನ್ಯಾಗ ಬ್ಯಾನ್ ಆಕತ್ತೈತೆ ಅದು. ಹಾಗಾಗಿ ಸೊಂಟಕ್ಕೊಂದು ಇಂಜೆಕ್ಷನ್ ಕೊಟ್ರೆ ಪೇನ್ ಕಿಲ್ಲರ, ಮತ್ತು ಇವು ಟ್ಯಾಬ್ಲೆಟ್ ಕೂಡ ಕೊಟ್ರೆ ಕಮ್ಮಿ ಆಗುತ್ತಾ ಏನಿಲ್ಲ, ಸ್ವಲ್ಪ ನರ ಹಿಡ್ದಂಗೆ ಆಗೈತೆ ಅಂತ ಹೇಳ್ಯಾರ. ಹಂಗಾಗಿ ಈಗ ನಾಲ್ಕು ಗುಳಿಗೆಗಳು ಅದಾವ ನೋಡ್ರಿ.
ये.
ಒಮ್ಮೊಮ್ಮೆ
लावली ना पेनान लिहिली ना येईल बा आज बुडो बुडो.
ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಆ ಥರ ಏನಾದರೂ ಆಗ್ಬಿಡ್ತಾವ.
ಹುಡುಕ್ ನಾ ನಾ ಹುಡುಕ್ ए बंद ಮಾಡ್ತೇನೆ ಸಾಕು ಬಂದ್ ಮಾಡು.
ಈ ಗುಳಿಗೆ ತೊಗೋಬೇಕಂತ ಬಂದ್ಬಿಡುತ್ತೆ ನೋಡ್ರಿ. ಆ್ಯಕ್ಚುಲಿ ಗುಳಿಗೆ ಅಂದ್ರೆ ಯಾರಿಗೂ ಆಲ್ಮೋಸ್ಟ್ ಅಲ್ಲಿ ಇಷ್ಟ ಆಗೋದೇ ಇಲ್ಲ.
ಬಾಯ್.
ಮತ್ತು ಇವಾಗ ಏನು ಮಾಡೋದ್ರಿ, ಆರೋಗ್ಯವಾಗಿರ್ಬೇಕಂದ್ರೆ ಮತ್ತು ಇಂಥದ್ದು ತೊಗೊಳ್ಳೇಬೇಕು.
ಇಲ್ಲೇ ಮೊಬೈಲ್ ತೋ, ಮೊಬೈಲ್ ಸೋಡ ಪಟ್ ಕರ ಮೊಬೈಲ್ ಸೋಡ.
ಅದಕ್ಕೆ ನಮ್ಮ ಮನೆಯವರು ಭಾಳ ನನಗೆ ಹಿಂಗೆ ವಜ್ನಿ ಅದು ಏನೂ ಎತ್ತಿಸ್ಕೊಡಂಗಿಲ್ಲ. ಊಟ ಅದು ಎಲ್ಲನೂ ಆತು ನೋಡ್ರಿ. ನಾನು ಯಾವುದಕ್ಕೂ ಭಾಳ ಇದು ಮಾಡ್ಕೊಳಕ್ಕೆ ಹೋಗ್ತಿರಂಗಿಲ್ಲ ಫ್ರೆಂಡ್ಸ, ಅಲಕ್ಷ್ಯ ಮಾಡಿಬಿಡ್ತೀನಿ ನಾನು ಒಂದೊಂದು ಸರಿ ಹೆಲ್ತ್ ವಿಷಯದೊಳಗೆ ಭಾಳ ಅಲಕ್ಷ್ಯ ಮಾಡ್ತೀನಿ, ಮಾಡಿ ಒಳಗೆ ಬೈಸ್ಕೊತೀನಿ. ಯಾಕಂದ್ರೆ ಇದು ಸಂಸಾರ ನಮ್ದನೇ ಇರ್ತೈತಿ, ಮನೆ ಬಾಳೆ ಬದುಕು ಅಂತಂದ್ರೆ ಏನಾದರೂ ಸ್ವಲ್ಪ ಕೆಲ್ಸಗಳು ಹೆಚ್ಚು ಕಮ್ಮಿ ಆಗೇ ಆಗ್ತಿರ್ತಾವ. ಆದ್ರೂ ಅದು ನಮ್ಮ ಆರೋಗ್ಯ ನೋಡಿಕೊಂಡು ನಮ್ಮದು ಕೋತ ಎಷ್ಟಾಗುತ್ತಾ, ನಮ್ಗೆ ಯಾವ್ದು ಮಾಡಿದ್ರೆ ನಮ್ಗೆ ಆರೋಗ್ಯವಾಗಿಯೂ ಕೂಡ ನಾವು ಚಂದ ಇರ್ಬೋದು, ನಮ್ಮದು ದೈಹಿಕವಾದಂಥ ಒಂದು ಪರಿ ಇದು ಪರಿಸ್ಥಿತಿ ನೋಡ್ಕೊಂಡು ಕೆಲಸ ಮಾಡಬೇಕು. ಅಂದ್ರೆ ನಾವು ಓವರ್ ಕಾನ್ಫಿಡೆಂಟ್ನಾಗ ಒಂದೊಂದು ಏನು ಆಗಂಗಿಲ್ಲ ಬಿಡು ಅಂತೇಳಿ ಮಾಡಕ್ಕೆ ಹೋಗ್ತೀವಿ, ಅದು ಹೊಳ್ಳಿ ನಮ್ಗನೇ ಅದು ರಿಪೀಟ್ ಆದಂಗೆ ಆಗ್ಬಿಡುತ್ತೆ. ನನ್ನ ವಿಷಯದಾಗಂತೂ ಭಾಳ ಸರಿ ಹಂಗೆ ಆಗುತ್ತೆ. ಒಟ್ಟು ಕುಂತಲ್ಲೇ ಎಷ್ಟೆಷ್ಟು ದೊಡ್ಡ ದೊಡ್ಡ ಅಡ್ಗೆ ಬೇಕಾದ್ರೂ ಮಾಡ್ತೀನಿ. ಒಟ್ಟು ನನ್ನ ಕೆಲಸ ಯಾವಾಗಲೂ ಸಾವಕಾಶ ಮತ್ತು ನಿಧಾನ ಇರುತ್ತೆ. ಇದು ಈಗ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಈ ಥರ ಆಗೈತೆ ನನ್ನ ಒಂದು ಕೆಲಸದ ಇದು. ಆದ್ರೆ ಮ ಮೊದಲು ಹಂಗೆ ಇರ್ಲಿಲ್ಲ ರೀ, ಮಸ್ತ್ ಗಟ್ಟಿ ಇದ್ದೆ ನಾನು, ಎಷ್ಟು ಆ್ಯಕ್ಟಿವ್ ಆಗಿದ್ದೆ, ಎಲ್ಲ ಮಾಡ್ತಿದ್ದೆ. ಈ ಪಿ ಸಿ ಓ ಡಿ ಬಂದು ಎಲ್ಲ ಬಾಡಿ ಏನದನ್ನ ಎಲ್ಲನೂ ಫುಲ್ ವೀಕ್ ಮಾಡಿ ಹಾಕ್ಬಿಟ್ಟೈತೆ ನೋಡ್ರಿ. ಎದಕ್ಕೂ ಮೆಂಟಲಿನೂ ಆಯಿತು ಫಿಸಿಕಲಿನೂ ಆಯಿತು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ನಾನು. ಆದ್ರೆ ವಿಡಿಯೋದಾಗ ಕಾಣ್ಸತ್ನ್ಯಾಗ ಸ್ವಲ್ಪ ಜೋರಾಗಿ ಗಟ್ಟಿಯಾಗಿ ಕಾನ್ಫಿಡೆಂಟಾಗಿ ಒಮ್ಮೊಮ್ಮೆ ಮಾತಾಡ್ತೀನಿ. ಅಂದ್ರೆ ನಮ್ಮಿಂದ ನೀವು ಕೂಡ ಒಂದೊಂದು ಸರಿಗ ಇನ್ಸ್ಪೈರ್ ಆಗ್ತಿರ್ತೀರಿ. ಕೆಲವರು ನಮ್ಕಿನ್ನ ಸೆನ್ಸಿಟಿವ್ ಮೈಂಡ್ನವರು ಕೂಡ ಇರ್ತಾರೆ. ನಾವು ಒಂದೊಂದು ಏನಾದರೂ ಸಮಸ್ಯೆಗಳ್ನ ಹೇಳ್ಕೊಂಡು ಸ್ವಲ್ಪ ವೀಕ್ ಆಗಿರ್ತೀವಲ್ಲ, ಅದನ್ನ ನೋಡಿ ಅವ್ರಿಗೂ ಬೇಜಾರಾಗ್ತಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಾನ್ಫಿಡೆಂಟಿಂದ ಮಾತಾಡ್ತಿರ್ತೀನಿ. ಆ್ಯಕ್ಚುಲಿ ಈಗ ಸ್ವಲ್ಪ ಸೆನ್ಸಿಟಿವ್ನೇ ಅದೇ ನಾನೂ.
दे फाड करून दे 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 जोरात दे.
ಒಮ್ಮೊಮ್ಮೆ ಆ ಥರ ತೋರಿಸ್ಕೊಳಂಗಿಲ್ಲ. ಏ ಯಾಕ ಅವನಿಗೆ ಸಾಥ್ ಕೊಡಬೇಡ ನೀವು, ಏನ್ರಿ?
सांगायला खपछप की पाय तुडवा लागेल ना.
ಸಾಥ್ ಕೊಡ್ಬೇಡ್ರಿ ಅವನಿಗೆ ನೀವು.
ಆಕಿಗೆ ಎಷ್ಟು ಹೇಳ್ತಿ ಹೇಳ್ತೀನಿ ಮಕ್ಕೋತಂದೇಳಿ.
हम्म. सा- तिला सोड.
ನೀವು ಇದ್ರೆ ನೀ ನಿಮ್ ನಿಮ್ದು ಲಾ ಲಾಡ್ ಹೆಚ್ಚಾಗಿದಂದ್ರೆ ಅವ್ರು ಇಬ್ರು ಹಂಗೆ ಮಾಡ್ತಾರ ಅವರು. ನಾ ಇದ್ರ ಎರಡು ಮಂದಿ ಹ್ಯಾಂಗೆ ಕುಂತಿರ್ತಾರ ಗೊತ್ತೇನ ಅವರು.
सोड.
ನಾಕಿ ಏನು ಹೇಳ್ದ, ನೀ ಪಟ್ಟತ್ ಮಕ್ಕೋ ಒಂದ್ ಸೆಕೆಂಡ್, ಅವನ ಅದಿಗೆ ಹತ್ ಬಿಡತ್ತಂದ. ಆಕಿ ಮತ್ತೆ ಅವನ ಅದಿಗೆ ಹತ್ಬೇಕು.
ए ते
ಯಾವಾಗ ಬೆದರ್ಸ್ಬೇಕು ನೀವು? ಅವ್ರು ಬೆದರ್ಸಲ್ಲ. ಈ ನೀವು ಇದ್ದಾಗ ನನ್ನ ಮಾತು ಕೇಳಲ್ಲ ಅವರು.
सोड बे.
ನೀವು ಬೇಸ್ನಿಗೆ ಒಂದು ನಾಲ್ಕು ಹಣದ್ರೆನ ಇಬ್ರು ಮಾತು ಕೇಳ್ತಾರ ಅವರು.
ನಾ तुला मी काय सांगायला कळतंय ना?
मग त्याने सांगलो की गपचूप पाय तुडवा नंतर तोंड बंद करून गपचूप पाय तुडवा म्हण की.
ಮನ್ಯಾಗ ಅವ್ರ ಪಪ್ಪ ಇದ್ದಾಗ ಇಬ್ರು ಇಟ್ಟು ಕಡ್ದಾಡ್ತಾರ್ರಿ, ಅಟ್ಟು ಕಡ್ದಾಡ್ತಾರ. ಆದ್ರ ಪಪ್ಪ ಇಲ್ಲದತ್ನೆ ನಾ ಮನ್ಯಾಗ ಇದ್ದಾಗ ಗೊತ್ತೈತೆ ಅವ್ರಿಗೆ ನಾ ಮಸ್ತಾಗ
तू आपलं तोंड करायचं करायला मग.
हा, आता तोंड दाब आणि गप झोप, चल.
ಏಟ್ ಕೊಡ್ತೀನಿ ಅಂತೇಳಿ. ಅವ್ರ ಪಪ್ಪ ಹೊಡೆಯಲ್ಲ, ಬೈಯಲ್ಲ, ಹಂಗಾಗಿ ಭಾಳ ಲಾಡಿಗೆ ಬರ್ತಾರೆ.
येता इकडे
ಈಗ ನಾನು ಕ್ಯಾಮ್ರಾ ಆನ್ ಮಾಡೀನಿ.
मग
ನಾನು ಈಗ ಟ್ಯಾಬ್ಲೆಟ್ ತೊಗೊಂಡೇನಿ ರೀ. ಈಗ ನಿದ್ದೆ ಬರುತ್ತೆ ರೀ ಸ್ವಲ್ಪ.
झोपलं बघ त्याने त्याने पाय तुडवले, झोप
ಪೇನ್ ಕಿಲ್ಲರ್ ಗುಳಿಗೆಗಳು ಯಾವಾಗೂ ನಿದ್ದೆ ಬಂದ ಬರ್ತಾವೆ. ಮಧ್ಯಾಹ್ನಕ್ಕೆ ಮಧ್ಯಾಹ್ನದಾಗ ಅಲ್ಲೇ ಪ್ರಸಾದ್ನ್ಯಾಗ ತೊಗೊಂಡು
अभी काय?
नको आता, गप ती ती झोपा लागले, चल.
ಮಕ್ಕೊಂಡಿದ್ನಲ್ಲ, ಹಸಿವು ಆಗಿಬಿಡ್ತದು. ಹಂಗಾಗಿ ಸ ಮಧ್ಯಾಹ್ನ ಒಂದು ಸ್ವಲ್ಪ ಊಟ ಮಾ ರಾತ್ರಿನೇ ಆಗಿತ್ತು ಬಿಡ್ರಿ, ಸಂಜೆ ಮಾಡಿ ಐದೂವರೆ ಆರು ಮ್ಯಾಗನೇ ಆಗಿತ್ತು. ಊಟ ಮಾಡಿ ಮಗಳು ಚಹಾ ಮಾಡಿಕೊಟ್ಲು. ತಳಗಡೆ ಅಂಟಿನೂ ಬಂದಿದ್ದರು. ಅಂಟಿನ ಕರ್ಕೊಂಡೋಗಿದ್ದೆ ದವಾಖಾನೆಗೆ, ಯಾಕಂದ್ರೆ ನನಗೂ ಬೇಕಿಗೆ ಹೆದ್ರಿಕೆ ಬರುತ್ತೆ. ಯಜಮಾನ್ರು ನಾ ಬರ್ತೀನಿ ನಿಂದ್ರ ಅಂತಂದ್ರು. ಮತ್ತು ಅಂಗಡಿ ಬಿಟ್ಟು ಎಲ್ಲಿ ಬರ್ತೀರಿ, ಇಲ್ಲಿ ಬಿಡ್ರಿ, ಇಲ್ಲೇ ಅದಾರಲ್ಲ ಓಕೆನ ಅಂತೇಳಿ ಹೋಗಿದ್ನೆ. ಮತ್ತು ಹಂಗಾಗಿ ಹಶು ಆಗಿದ್ದು ಕುಂಡೆ. ಈಗ ಸ್ವಲ್ಪ ಲೈಟಾಗಿ ಊಟ ಮಾಡ್ದೆ, ಗುಳ್ಗೆ ತೊಗೊಂಡು ಪೂರ್ತಿಯಾಗಿ ಅನ್ನ ಸಾಂಬಾರು ಅಷ್ಟೇ.
पप्पी ते मग सोडायला लागली.
ಪ್ರಸಾದ ಅದೇ ಐತ್ರಿ, ಸಿರಾ ಅನ್ನ ಸಾರು ಐತಿ, ಎಲ್ಲರೂ ಅದೇ ಊಟ ಮಾಡಿದ್ವಿ. ಇನ್ನೊಂಚೂರು ಸಾರು ಐತಿ, ಕಾಸಿ ಇಟ್ಟಿವ್ರಿ. ಬೆಳಗ್ಗೆ ಮತ್ತೆ ಬರ್ತಾ ಪ್ರಸಾದದ ಅಡಿಗೆ ಯಾವಾಗಲೂ ರುಚಿನೇ ಇರುತ್ತಾ. ಓಕೆ ರೀ ಫ್ರೆಂಡ್ಸ,
पप्पा लास्ट सांगा लागलाय पप्पा.
ನೋಡೋಣ ನಾಳೆಗೆ ವಿಡಿಯೋನ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಿಕ
तू
आता मी
ಇಲ್ಲಿಗೆ ಎಂಡ್ ಮಾಡಿರ್ತೀನಿ.
आता बघ, तुझ्यापाशी जर गेला तो मार खातो.
ಯಾಕಂದ್ರೆ ಎಷ್ಟು
ते खावायला तयार होणार ना.
तुझ्याकडे बघू नको
ಮಿನಿಟ್ಸಿಂದು ಆಗಿರ್ತದೆ ಅಂತ ಗೊತ್ತಾಗಲ್ಲ, ಎಡಿಟಿಂಗ್ ಮಾಡಾಗ ಅಷ್ಟೇ ನೋಡ್ತಿರ್ತೀನಿ.
म्हणून मार खातो.
ಹಾಗಾಗಿ ಓಕೆ ರೀ, ಬಾಯ್.
तू आता तिथे गेला तो मार.